Akashvani ಆರೋಗ್ಯ ಸಂಚಿಕೆ. ಇಂದಿನ ಆರೋಗ್ಯ ಸಂಚಿಕೆಯಲ್ಲಿ ಹದಿಹರೆಯದ ಮಕ್ಕಳ ಮಾನಸಿಕ ಸಮಸ್ಯೆಗಳು ಮತ್ತು ಪರಿಹಾರ ಈ ಕುರಿತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ನಿವೃತ್ತ ನಿರ್ದೇಶಕರು ಹಾಗೂ ಮೈಸೂರಿನ ಅಡಾಲಸೆಂಟ್ health ಅಕಾಡೆಮಿಯ ಸದಸ್ಯರಾದ ಡಾಕ್ಟರ್ ಪುಷ್ಪಲತಾ BS ಅವರೊಂದಿಗೆ ಸಂದರ್ಶನ. ಇವರೊಂದಿಗೆ MS Anupama.
ಶ್ರೋತೃಗಳೇ ನಮಸ್ಕಾರ. ಇಂದಿನ ಆರೋಗ್ಯ ಸಂಚಿಕೆಯಲ್ಲಿ ನಮ್ಮ ಜೊತೆ ಇದ್ದಾರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ನಿವೃತ್ತ ನಿರ್ದೇಶಕರು ಹಾಗೂ ಮಕ್ಕಳ ತಜ್ಞರಾದ ಡಾಕ್ಟರ್ ಪುಷ್ಪಲತಾ BS ಅವರು. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಶ್ರೋತೃಗಳಿಗೂ ನಮಸ್ಕಾರ.
ತಾವು ಮೈಸೂರಿನ ಅಡೋಲಸೆಂಟ್ health ಅಕಾಡೆಮಿಯ ಸಲಹೆಗಾರರಾಗಿ ಕೂಡ ಸೇವೆ ಸಲ್ಲಿಸ್ತಾ ಇದ್ದೀರಾ.
ಹೌದು,
ಹಾಗಾಗಿ ನಾವಿವತ್ತು ನಿಮ್ಮ ಜೊತೆ ಹದಿಹರೆಯದ ಮಕ್ಕಳಿನ ಮಾನಸಿಕ ಸಮಸ್ಯೆಗಳ ಬಗ್ಗೆ ಒಂದಿಷ್ಟು ಚರ್ಚೆ ಮಾಡೋಣ ಅಂತನ್ಬಿಟ್ಟು.
ಸಂತೋಷ.
ಡಾಕ್ಟರ್ ಪುಷ್ಪಲತಾ ಅವರೇ, ಈ ಹದಿಹರೆಯ ಅಂತಂದರೆ ಯಾವ ವಯಸ್ಸಿನವರನ್ನ ನೀವು ಈ ಹದಿಹರೆಯಕ್ಕೆ ಸೇರಿಸ್ತೀರಾ?
10ರಿಂದ 19 ವರ್ಷದ ಒಳಗಿನ ಮಕ್ಕಳಿಗೆ ಹದಿಹರೆಯ ಅಂತ ಹೇಳ್ತೀವಿ.
ಅಂದರೆ ವಯಸ್ಸಿನ ಆಧಾರದ ಮೇಲೆ ನೀವು ಹದಿಹರೆಯ ಅಂತ ಹೇಳ್ತೀರಾ?
ಅಂದರೆ ಹೌದು, ಒಂದು ಮಗು ಅಡಲ್ಟ್ ಆಗಬೇಕಾದ್ರೆ ಅನೇಕ ಬದಲಾವಣೆಗಳಾಗ್ತವೆ, ದೈಹಿಕವಾಗಿ, ಮಾನಸಿಕವಾಗಿ. ಆ ಬದಲಾವಣೆಗಳ ಆಗತಕ್ಕಂಥ ಒಂದು ಈ transition period, child to adult ಆಗತಕ್ಕಂಥ ಒಂದು ಟ್ರಾನ್ಸಿಷನ್ ಪೀರಿಯಡನ್ನು ನಾವು ಹದಿಹರೆಯ ಅಥವಾ ಅಡಲಸೆನ್ಸ್ ಅಂತ ಹೇಳ್ತೇವೆ.
ಈಗ ಕೆಲವೊಂದು ಮಕ್ಕಳು ವಯಸ್ಸಿಗೆ ಮುಂಚೆನೆ ಋತುಮತಿ ಆಗಬಹುದು, ಅಥವಾ ವಯಸ್ಸಿಗೆ ಮುಂಚೆನೆ ಅವ್ರಿಗೆ ಬೇರೆ ಬೇರೆ ತರಹದ ದೇಹದಲ್ಲಿ ವ್ಯತ್ಯಾಸಗಳಾಗಬಹುದು. ಇದೆಲ್ಲವನ್ನು ಕೂಡ ನೀವು ಹದಿಹರೆಯ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ವಾ? ಯಾಕೆಂದರೆ ಕೆಲವು ಸಲ 10 ವರ್ಷಕ್ಕೆ ಮುಂಚೆನೇ ಋತುಮತಿಯರಾಗೋದನ್ನು ನಾವೀಗ ನೋಡ್ತಾ ಇದ್ದೇವೆ.
10 ವರ್ಷಕ್ಕೆ ಮುಂಚೆ ಋತುಮತಿ ಆದರೆ ಅವರು ವೈದ್ಯರಲ್ಲಿ ಪರೀಕ್ಷೆ ಮಾಡಿಸ್ಕೋಬೇಕಾಗತ್ತೆ, ಆಗಬಾರ್ದು. 10ರಿಂದ 19 ವರ್ಷದ ಒಳಗಡೆ ಸರಿಯಾದ ಪೀರಿಯಡ್. 10 ವರ್ಷದ ಮುಂಚೆ ಆದರೆ ನಾವು ವೈದ್ಯರ ಪರೀಕ್ಷೆ ಮಾಡಿ ಬೇರೆ ಯಾವುದೇ ತೊಂದರೆಗಳಿಲ್ಲವಾ ಅಂತ ಕನ್ಫರ್ಮ್ ಮಾಡ್ಕೊಂಡು ಅವ್ರಿಗೆ ಹೇಳಬೇಕಾಗ್ತದೆ.
ದೇಹದಲ್ಲಿ ಆಗುವ ಬದಲಾವಣೆ ಇರಬಹುದು, ನೀವು ಹೇಳಿದಾಗೆ ಮಾನಸಿಕ ಬದಲಾವಣೆಗಳಿರಬಹುದು. ಇದೆಲ್ಲವನ್ನು ಆ ಸಣ್ಣ ವಯಸ್ಸಿನಲ್ಲಿ ಮಕ್ಕಳು ಎದುರಿಸೋದು ಬಹಳ ಕಷ್ಟ. ಗೊತ್ತಾಗೋದಿಲ್ಲ ಸಣ್ಣ ಮಕ್ಕಳಿಗೆ. ಅವರಿಗೆ ಒಂದು ಸಪೋರ್ಟ್ ಬೇಕಾಗುತ್ತೆ, ನೆರವು ಬೇಕಾಗುತ್ತೆ. ಈ ಹದಿಹರೆಯದ ಮಕ್ಕಳಿನಲ್ಲಿ ತಾವು ಕಂಡ ಹಾಗೆ ಏನೇನು ಸಮಸ್ಯೆಗಳನ್ನು ಎದುರಿಸ್ತಾರೆ ಡಾಕ್ಟರ್ ಪುಷ್ಪಲತಾ ಅವರೇ?
ಹದಿಹರೆಯದ ಮಕ್ಕಳಲ್ಲಿ ಮಾನಸಿಕ ಬದಲಾವಣೆಗಳನ್ನು ತಗೊಂಡ್ರೆ ಸ್ಟ್ರೆಸ್ಸು ಮುಖ್ಯವಾದ ಒಂದು ಕಾರಣ. ಹದಿಹರೆಯ ಆಗುವಾಗ ದೇಹದಲ್ಲಿ ಅನೇಕ ಹಾರ್ಮೋನುಗಳ ಬಿಡುಗಡೆ ಆಗುತ್ತೆ. ಈ ಹಾರ್ಮೋನುಗಳಿಂದ ಮಕ್ಕಳ ಮನಸ್ಸು ಅವರ ಸ್ಥಿತಿಯಲ್ಲಿ, ಅವರ ಕಂಟ್ರೋಲಲ್ಲಿ ಇರೋದಿಲ್ಲ. ಹಾಗೆ ಅವರಿಗೊಂದು ಅಡಲ್ಟ್ ಥರ ಒಂದು ಡಿಸಿಷನ್ ಮೇಕಿಂಗ್ ಕೇಪಬಿಲಿಟಿ ಸಹ ಇರೋದಿಲ್ಲ. ಈ ಕಡೆ ಇವರು ತೀರಾ ಮಕ್ಕಳಂಗೆ ಪೂರ್ತಿ ಡಿಪೆಂಡೆಂಟ್ ಆಗಿರೋಲ್ಲ, ಈ ಕಡೆ ಇಂಡಿಪೆಂಡೆಂಟಾಗಿ ಅಡಲ್ಟ್ ಥರ ಇರ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅವ್ರು ಏನಾಗುತ್ತೆ, ಅವ್ರು ಅಂದ್ಕೊಂಡಿದ್ದನ್ನೇ ಸರಿ ಅಂತ ಅಡಲ್ಟ್ ಥರ ಮಾಡೋಕ್ಕೆ ಹೋಗಿ ಕೆಲವೊಂದು ಬಾರಿ ಸಮಸ್ಯೆಗಳಿಗೆ ಸಿಲುಕು ಹಾಕ್ಕೊಳ್ತಾರೆ, ಸ್ಟ್ರೆಸ್ಸಲ್ಲಿ ಇರ್ತಾರೆ. ಮಾನಸಿಕವಾಗಿ ಅವ್ರಿಗೆ ಆಗುವಂಥದ್ದು ಏನೇನು ಇರ್ಬೋದು ಅಂತ ಹೇಳಿದ್ರೆ, ಮೊದಲನೇದು ಸ್ಟ್ರೆಸ್ ಇರ್ಬೋದು, ಆ್ಯಂಗ್ಸೈಟಿ ಇರ್ಬೋದು, ಡಿಪ್ರೆಷನ್ ಇರಬಹುದು, ಅಥವಾ ಸಿವಿಯರ್ ಮೆಂಟಲ್ ಡಿಸಾರ್ಡರ್ಸ್ ಅಂತ ಕರಿತೀವಿ ನಾವು, ಇನ್ನು ಸಿಜೋಫ್ರೆನಿಯಾ, ಬೈಪೋಲಾರ್ ಡಿಸೀಸ್ ಇವೆಲ್ಲ ಇರ್ಬೋದು. ಆದರೆ ಇವೆಲ್ಲವನ್ನು ನಾವು ಮೆಂಟಲ್ ಡಿಸಾರ್ಡರ್ ಇದೆ ಈ ಮಗುಗೆ ಅಂತ ಲೇಬಲ್ ಮಾಡಲಿಕ್ಕೆ ಬರೋದಿಲ್ಲ. ಮೊದಲನೇದಾಗಿ ಈ ಒಂದು ಮಾನಸಿಕ ರೋಗದ ಚಿಹ್ನೆಗಳು ಏನಿದ್ದಾವೆ ಅದು ಅಡೋಲೆಸೆಂಟ್ ಡೆವಲಪ್ಮೆಂಟ್ದು ಒಂದು ಭಾಗ ಆಗಿರಬಹುದು ಅಥವಾ ಅಡೋಲೆಸೆಂಟಿಗೆ ಒಂದು ಪ್ರತಿಕ್ರಿಯೆ ಇರಬಹುದು.
ಹ್ಮ್ ಹ್ಮ್
ಇದನ್ನು ಒಬ್ಬ ವೈದ್ಯರು ಅಥವಾ ಮಾನಸಿಕ ತಪಾಸಣೆ ಮಾಡುವಂಥವ್ರು ನಿರ್ಧಾರ ಮಾಡಬೇಕಾಗ್ತದೆ. ಹೇಗೆ ನಿರ್ಧಾರ ಮಾಡ್ತೀವಿ ಅಂತ ಹೇಳಿದ್ರೆ, ಈ ಮೆಂಟಲ್ ಡಿಸಾರ್ಡರ್ದು ಏನು ಸಿಂಪ್ಟಮ್ಸ್ ಇರ್ತದೆ, ದುಃಖ ಇರ್ಬೋದು, ಬೇಜಾರಿರ್ಬೋದು, ಅಳೋದಿರ್ಬೋದು, ಇವೆಲ್ಲ ಡೆವಲಪ್ಮೆಂಟಲ್ ಇಂದ ಹಾಕ್ತಾ ಇದ್ದರೆ ಸಿವಿಯರಿಟಿ ಇರೋದಿಲ್ಲ ಹಾಗೂ ಡ್ಯೂರೇಷನ್ ಕಡಿಮೆ ಇರ್ತದೆ, ಬೇಗನೆ ಅವರು ತಾನಾಗಿ ಸರಿ ಹೋಗ್ಬಿಡ್ತಾರೆ.
ಹ್ಮ್
ಕೌನ್ಸಿಲಿಂಗ್ ಇಲ್ಲದೇನೂ ಸರಿ ಹೋಗ್ಬೋದು, ಕೌನ್ಸಿಲಿಂಗ್ ತೆಗೊಂಡು ಸರಿ ಹೋಗ್ಬೋದು. ಆದರೆ ಒಂದ್ಸತಿ ಮೆಂಟಲ್ ಡಿಸಾರ್ಡರ್ಸಿಗೆ ಹೋದರೆ ಅವರಿಗೆ ಚಿಕಿತ್ಸೆ ಅಥವಾ ನೆರವು ಬೇಕಾಗ್ತದೆ. ಎರಡನೇದು, ಈ ಮಾನಸಿಕ ಆರೋಗ್ಯ ಹದಿಹರೆಯದವರಲ್ಲಿ ಯಾಕೆ ಮುಖ್ಯ ಅಂದರೆ, ನೀವು ಅಡಲ್ಟ್ಗಳಲ್ಲಿ ಮಾನಸಿಕ ಡಿಸಾರ್ಡರ್ಸ್ ನೋಡಿದರೆ ಸಿಜೋಫ್ರಿನಿಯಾ ಇರ್ಬೋದು ಅಥವಾ ಡಿಪ್ರೆಷನ್ ಇರ್ಬೋದು, ಅವರ ಹಿಸ್ಟ್ರಿನ ತೆಗೆದು ನೋಡಿದಾಗ ಅದು ಪ್ರಾರಂಭ ಆಗಿರೋದು ಅವರ ಅಡೋಲೆಸೆಂಟ್ ಪೀರಿಯಡಲ್ಲಿ.
ಹ್ಮ್ ಹ್ಮ್
ಸೊ ಅಡೋಲೆಸೆಂಟ್ ಪೀರಿಯಡಲ್ಲಿ ಅವರು ನಿರ್ಲಕ್ಷ್ಯ ಮಾಡಿದ್ರಿಂದ ಈ ಒಂದು ಅಡಲ್ಟ್ ಆದಾಗ ಸಿವಿಯರ್ ಡಿಸಾರ್ಡರ್ಸಿಗೂ ಹೋಗಿರಬಹುದು.
ಅಂದರೆ ಹದಿಹರೆಯದ ಮಾನಸಿಕ ಆರೋಗ್ಯ ಅವರ ಭವಿಷ್ಯದ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತೆ ಅಂತ ನೀವು ಹೇಳ್ತೀರಾ?
ಖಂಡಿತವಾಗಿಯೂ.
ಹಾಗಾಗಿ ಹದಿಹರೆಯದ ಮನಸ್ಸುಗಳನ್ನು ನಾವು ಈಗಲಿಂದನೇ ಸರಿಯಾಗಿ ನೋಡ್ಕೊಳ್ಬೇಕು ಅಂತ ನೀವು ಹೇಳ್ತೀರಾ?
ನೋಡ್ಕೋಬೇಕು, ಅವರಿಗೆ ಒಂದು ಬೆಂಬಲ ಕೊಡಬೇಕು, ಪೋಷಕರ ಬೆಂಬಲ ಕೊಡಬೇಕು, ಶಾಲೆಯ ಟೀಚರ್ಸ್ ಬೆಂಬಲ ಕೊಡಬೇಕು, ಸಮುದಾಯ ಬೆಂಬಲ ಕೊಡಬೇಕು. ಸರಿಯಾದ ಮಾನಸಿಕ ಬೆಳವಣಿಗೆಗೆ ಕುಟುಂಬ, ಶಾಲೆ, ಸಮುದಾಯ, ಎನ್ವೈರನ್ಮೆಂಟ್ ಎಲ್ಲವೂ ಒಂದು ಮುಖ್ಯ ಪಾತ್ರವನ್ನು ವಹಿಸುತ್ತವೆ.
ಡಾಕ್ಟರ್ ಪುಷ್ಪಲತಾ ಅವರೇ, ನೀವು ಹೇಳಿದ್ರಿ ಈ ಹದಿಹರೆಯ ಅನ್ನೋದು ಈ ಕಡೆ ಬಾಲ್ಯಾವಸ್ಥೆನೂ ಅಲ್ಲ, ಈ ಕಡೆ ಪ್ರೌಢಾವಸ್ಥೆಯೂ ಅಲ್ಲ, ಎರಡರ ಮಧ್ಯೆ ಇರುವಂತಹ ಒಂದು ತಂತಿಯ ಮೇಲೆ ನಡೆಯುವಂತಹ ಸಮಯ ಅಂತಲೇ ಹೇಳ್ಬೋದು ಮಕ್ಕಳಿಗೆ.
ಹೌದು
ಬಹಳ ನಾಜೂಕಾದಂತಹ ಸಮಯ ಅದು.
ಹೌದು.
ಆ ಸಮಯದಲ್ಲಿ ಈ ಮಕ್ಕಳಿಗೆ ಹೆಚ್ಚು ಹೆಚ್ಚು ತಾನು ಚೆನ್ನಾಗಿ ಕಾಣಿಸ್ಬೇಕು, ಎಲ್ಲರೂ ನನ್ನನ್ನು ಹೊಗಳಬೇಕು ಅನ್ನುವಂತಹ ಮನಸ್ಥಿತಿ ಇರುತ್ತೆ. ಹಾಗಾಗಿ ಹೆಚ್ಚು ಹೊತ್ತು ಕನ್ನಡಿ ಮುಂದೆ ನಿಂತ್ಕೊಳ್ಳೋದು ಇದನ್ನೆಲ್ಲ ಮಾಡ್ತಾ ಇರ್ತಾರೆ.
ಹೌದು
ಆದರೆ ಮನೆಯಲ್ಲಿರೋರು ಇದನ್ನು ಗಮನಿಸೋದಿಲ್ಲ. ಇದು ಎಷ್ಟು ಮುಖ್ಯ?
ಹೌದು.
ಇದು
ಮನೆಯವರು ಗಮನಿಸಬೇಕಾದದ್ದು ತುಂಬ ಮುಖ್ಯ. ನೀವು ಹೇಳಿದ್ರಿ, ಎಲ್ಲ ಹೆಣ್ಣು ಮಕ್ಕಳಿರ್ಬೋದು, ಗಂಡು ಹುಡುಗ ಇರ್ಬೋದು, ಹದಿಹರೆಯದಲ್ಲಿ ಚೆನ್ನಾಗಿ ಕಾಣಬೇಕು, ಆಪೋಸಿಟ್ ಸೆಕ್ಸಿಂದ ಅಟ್ರ್ಯಾಕ್ಟ್ ಆಗಬೇಕು ಅನ್ನೋ ಒಂದು ವಿಷಯ ಅವರ ಮನಸ್ಸಿಗೆ ಬರ್ತದೆ. ಸುಂದರವಾದ ವಸ್ತುನ ನೋಡೋದು ತಪ್ಪಲ್ಲ, ಆದರೆ ಒಂದು ಲಕ್ಷ್ಮಣ ರೇಖೆನ ನಾವು ದಾಟಿ ಹೋಗಬಾರ್ದು ಅನ್ನೋದನ್ನು ನಾವು ಮಕ್ಕಳಲ್ಲಿ ಕಲಿಸ್ಬೇಕಾಗ್ತದೆ. ನಾನು ಪ್ರತಿಯೊಬ್ಬ ತಾಯಂದಿರಿಗೆ ಅಥವಾ ತಂದೆಯರಿಗೆ ನಾನು ಒಂದು ಹೇಳೋದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ಮಕ್ಕಳ ಜೊತೆ ನೀವು ಹದಿಹರೆಯದಲ್ಲಿ ಬಂದಾಗ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿ. ಈಗಿನ ಒಂದು ವೇಗದ ಜೀವನದಲ್ಲಿ ತಂದೆ ತಾಯಿ ಕೆಲ್ಸಕ್ಕೆ ಹೋಗ್ತೇವೆ, ಮಕ್ಕಳುಗಳಿಗೆ ಹಣ ಕೊಟ್ಬಿಡ್ತೇವೆ, ಅವರನ್ನು ನಾವು ಗಮನಿಸೋದಿಲ್ಲ. ಇಲ್ಲಿ ಅದು ಅನೇಕ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ಹಾಗಾಗಿ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋದು ಅಂದರೆ ಏನಪ್ಪ ಅಂದರೆ, ನಾವು ಮಕ್ಕಳ ಜೊತೆ ಕುಳಿತು ಪ್ರತಿದಿನ ಒಂದು ಅರ್ಧ ಗಂಟೆ ಇಲ್ಲ ಒಂದು 10 ನಿಮಿಷ ಮಕ್ಕಳ ಜೊತೆ ಮಾತಾಡಬೇಕು. ಮಕ್ಕಳು ಏನು ಹೇಳ್ತಾರೆ ಅದನ್ನು ಕೇಳಿಸ್ಕೊಳ್ಬೇಕು. ಕೇಳಿಸ್ಕೊಳ್ಳೋದು ತುಂಬ ತುಂಬ ಮುಖ್ಯ. ಎರಡನೇದು, ನಾವು ಅವ್ರನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಬೇಕು, ನಮ್ಮ ಜೀವನವನ್ನು ಅವ್ರಿಗೆ ಹೇಳ್ಕೊಡ್ಬೇಕು. ಎಷ್ಟೋ ಸತಿ ಮಕ್ಕಳು ಮಾತಾಡೋ ವಿಚಾರಗಳು ನಾನು ಒಪ್ಕೊಳ್ಳೋದಿಲ್ಲ, ಆದರೂ ನಾನು ಅದನ್ನು ತುಂಡು ಮಾಡಬಾರ್ದು. ನಾವು ಅವ್ರ ಮಾತನ್ನು ಪೂರ್ತಿಯಾಗಿ ಕೇಳಿಸ್ಕೋತೀವಿ ಅಂದರೆ ಅವ್ರಿಗಾಗ ನಾನು ಇವ್ರ ಹತ್ರ ನನ್ನೆಲ್ಲ ವಿಚಾರ ಹೇಳ್ಕೊಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ಬರ್ತದೆ. ಎಲ್ಲ ವಿಚಾರನೂ ಗಂಡು ಹುಡುಗ ತಂದೆ ಹತ್ರ, ಹೆಣ್ಣು ಹುಡುಗಿ ತಾಯಿ ಹತ್ರ ಶೇರ್ ಮಾಡ್ತಾರೆ. ಇಲ್ಲದೆ ಹೋದರೆ ಅವ್ರು ನಮ್ಮನ್ನು ಎಲ್ಲದರಿಂದ ಮುಚ್ಚಿಡ್ತಾರೆ. ಅಲಂಕಾರ ಮಾಡ್ಕೊಂಡು ಹೋಗಿ ಎಲ್ಲಿ ಹೋಗ್ತೀವಿ, ಏನು ಬರ್ತೀವಿ ಎಲ್ಲವನ್ನು ಹೇಳ್ಬೋದು ಅವ್ರು ನಮಗೆ. ಅದಕ್ಕೆ ಒಬ್ಬ ತಂದೆ ಅಥವಾ ತಾಯಿ ಪೇರೆಂಟ್ ಆಗೋದಕ್ಕಿಂತ ಹದಿಹರೆಯದ ಮಕ್ಕಳಿಗೆ ಸ್ನೇಹಿತರಾಗಬೇಕು. ಸ್ನೇಹಿತರು ಅಂದರೆ ಅವ್ರ ವಯಸ್ಸಿನವ್ರು ಹೇಗೆ ಥಿಂಕ್ ಮಾಡ್ತಾರೆ ಹಾಗೆ ಯೋಚನೆ ಮಾಡಬೇಕು. ತಂದೆ ಮತ್ತು ತಾಯಿ ಮತ್ತು ಮಕ್ಕಳ ಅದರಲ್ಲಿ ಒಂದು ಜನ್ರೇಷನ್ ಗ್ಯಾಪ್ ಇರುತ್ತೆ. ಆ ಗ್ಯಾಪನ್ನು ನಾವು ಬಿಡಬೇಕು. ನನ್ನ ಕಾಲದಲ್ಲಿ ಚೆನ್ನಾಗಿ ಅಲಂಕಾರ ಮಾಡ್ಕೋತಿರ್ಲಿಲ್ಲ, ನಾನು ಹುಡುಗಿ ಹಾಗೆ ಹುಡುಗನ ಜೊತೆ ಮಾತಾಡಬಾರ್ದು, ಇವೆಲ್ಲ ನಾವು ಹೇಳಬಾರ್ದು. ನಾವು ಈಗಿನ ಕಾಲದ್ದೇನಿದೆ, ಹುಡುಗಿ ಹುಡುಗನ ಜೊತೆ ಮಾತಾಡೋದು ತಪ್ಪಿಲ್ಲ, ಇವ್ ಜೊತೆ ಓದೋದು ತಪ್ಪಿಲ್ಲ, ಆದರೆ ಎಲ್ಲಿ ತಪ್ಪಾಗ್ತದೆ ಅನ್ನೋದನ್ನು ನಾವು ಅವ್ರಿಗೆ ನಮ್ಮ ಮಾತುಕತೆಯಲ್ಲಿ ತಿಳಿಸ್ಕೊಡ್ಬೇಕು. ಮತ್ತು ಮಕ್ಕಳಿಗೆ ಆ ಥರದ್ದು ಏನಾದರೂ ಆದರೆ ಅವ್ರು ಬಂದು they should seek for help. ಅಪ್ಪ ಅಮ್ಮ ಇರ್ಬೋದು, ವೈದ್ಯರಲ್ಲಿ ಹೋಗಿ ಅವರು ಅದಕ್ಕೆ ಬೇಕಾದಂಥ ಒಂದು ಸಹಾಯ ಪಡಿಬೋದು. ಎಂಥ ಸಮಸ್ಯೆ ಬಂದರೂ ಆ ಸಮಸ್ಯೆ ಎದುರಿಸ್ಬೇಕು. ನಾವು ಮಾನಸಿಕ ಆರೋಗ್ಯನ ಡಿಫೈನ್ ಮಾಡೋದೇ ಹೀಗೆ. ಹದಿಹರೆಯದ ಮಕ್ಕಳು ಏನ್ಗಿರ್ಬೇಕಂತ ಹೇಳಿದ್ರೆ, ಮೊದಲನೇದು ಅವರಲ್ಲಿ ಪ್ರೊಡಕ್ಟಿವಿಟಿ ಇರಬೇಕು. ಉದಾಹರಣೆಗೆ ಈಗ ಸೆಕೆಂಡ್ PUCಲಿ ಓದ್ತಾ ಇರೋ ಮಗು, ಅದು ಶಾಲೆ ಕಾಲೇಜಿಗೆ ಹೋಗಬೇಕು, ಕಲಿಬೇಕು, ಕಲಿತು ಪರೀಕ್ಷೆನೂ ಬರಿಬೇಕು, CETನೂ ಬರಿಬೇಕು, ನೀಟು ಬರೆಯಂಗಿರಬೇಕು. ನೆಕ್ಸ್ಟು ಇವ್ರಿಗೆ ಅಡಾಪ್ಟಬಿಲಿಟಿ ಇರಬೇಕು ಈ ಮಕ್ಕಳಲ್ಲಿ. ಅಡಾಪ್ಟಬಿಲಿಟಿ ಅಂದರೆ ಈ ಸೆಕೆಂಡ್ PUC ಓದ್ತಿದ್ದ ಮಗುವಿಗೆ ತಂದೆ ಸಡನ್ನಾಗಿ ತೀರ್ಕೊಂಡು ಬಿಡ್ತಾರೆ. ತೀರ್ಕೊಂಡ ತಕ್ಷಣ ಆ ದುಃಖವನ್ನು ಅವನು ಭರಿಸಿ ಅದರಿಂದ ಓವರ್ಕಮ್ ಆಗಿ ಅವನು ಅವನ ವಿದ್ಯಾಭ್ಯಾಸದ ಕಡೆ ಗಮನ ಕೊಡಬೇಕು. ಅವನಿಗೆ ಯಾವಾಗ ಅಡಾಪ್ಟಬಿಲಿಟಿ ಫೇಲ್ಯೂರ್ ಆಗ್ತದೆ ಅವನು ಮಾನಸಿಕ ಸಮಸ್ಯೆಗೆ ಹೋಗ್ತಾನೆ. ಮೂರನೇದು ಏನು ಮಾನಸಿಕ ಆರೋಗ್ಯದಲ್ಲಿ ಅಂತ ಹೇಳಿದ್ರೆ, ಅವರು ಯಾವುದೇ ಚಾಲೆಂಜ್ ಬಂದರೆ ಅದು ಕೋಪ್ ಮಾಡುವಂಥ ಒಂದು ಶಕ್ತಿ ಸಾಮರ್ಥ್ಯ ಇರಬೇಕು. ಈಗ ಸೆಕೆಂಡ್ PUC ಹುಡುಗ ತಂದೆ ಕಳ್ಕೊಂಡ್ಬಿಟ್ಟಿದ್ದಾನೆ, ತಾಯಿ ಸಹಾಯದಿಂದನೇ ಅವನು ಪರೀಕ್ಷೆನೂ ಬರೆದು ನೀಟು ಬರೆದು ಇಂಜಿನಿಯರಿಂಗು ಡಾಕ್ಟ್ರು ಯಾವುದೋ ಒಂದು ವೃತ್ತಿನ ಹಾರಿಸ್ಕೊಂಡ್ರೆ ಇವನು ಸಕ್ಸಸ್ಫುಲ್, ಮೆಂಟಲ್ health ಸಹಜವಾಗಿದೆ ಅಂತ.
ಎದುರಿಸ್ತೀನಿ ಅನ್ನುವಂತಹ ಧೈರ್ಯ ಇರಬೇಕು.
ಆ ಯಾವುದೇ ಒಂದು ಹಂತ ಪ್ರೋಸೆಸ್ಸಲ್ಲಿ ಇವನಿಗೆ ತೊಂದರೆ ಆದರೂ ಅವನು ಸಹಾಯ ಪಡಿಬೇಕಾಗ್ತದೆ.
ಅಂದರೆ ಎಂತಹದೇ ಸಮಸ್ಯೆ ಬಂದರೂ ಅದನ್ನು ಎದುರಿಸ್ತೀವಿ ಅನ್ನುವಂತಹ ಮನಸ್ಥಿತಿಯನ್ನು ಹದಿಹರೆಯದಲ್ಲೇ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕು ಅಂತ ಹೇಳ್ತೀರಾ.
ಹೌದು ಹೌದು,
ಸಮಸ್ಯೆಯನ್ನು ಎದುರಿಸುವ ಒಂದು ಶಕ್ತಿ ಕಲ್ತ್ಕೊಂಡ್ಬಿಟ್ರೆ ಅವರ ಜೀವನದಲ್ಲಿ ಅರ್ಧ ಗೆದ್ದ ಹಾಗೆ ಅಲ್ವಾ ಡಾಕ್ಟ್ರೆ?
ಕಲ್ತ್ಕೋಬೇಕು. ಹೌದು ಹೌದು, ಖಂಡಿತವಾಗಿಯೂ.
ಇನ್ನು ಕುಟುಂಬದ ಒಂದು ವಾತಾವರಣ ಈ ಹದಿಹರೆಯದ ಮಕ್ಕಳ ಮನಸ್ಸಿನ ಮೇಲೆ ಬಹಳಷ್ಟು ಪರಿಣಾಮ ಬೀರುತ್ತೆ ಅಲ್ವೇ?
ಹೌದು ಹೌದು
ಹಾಗಾಗಿ ತಂದೆ ತಾಯಂದರು ಈ ಹದಿಹರೆಯದ ಮಕ್ಕಳ ಮುಂದೆ ಜಗಳ ಆಡೋದಾಗ್ಲಿ, ತಪ್ಪು ಕೆಲಸ ಮಾಡೋದಾಗ್ಲಿ ಅದ್ಯಾವುದನ್ನು ಮಾಡಬಾರ್ದು.
ಹೌದು. ಮನೆಯೇ ಮಕ್ಕಳಿಗೆ ಮೊದಲ ಪಾಠಶಾಲೆ ಅಂತ ಹೇಳೋ ಥರ ಮಕ್ಕಳು ತಂದೆ ತಾಯಿನ ನೋಡಿ ಕಲಿತಾರೆ, ಇಮಿಟೇಟ್ ಮಾಡ್ತಾರೆ. ಸೊ ಪ್ರತಿಯೊಬ್ಬ ಮಗುವಿಗೆ ತಂದೆ ಮತ್ತು ತಾಯಿ ಇಬ್ಬರಲ್ಲೂ ಸಾಮರಸ್ಯ ಇರಬೇಕು. ಸಾಮರಸ್ಯ ಇಲ್ಲದೆ ತಂದೆ ತಾಯಿ ಜಗಳ ಆಡ್ತಾ ಇದ್ರೆ, ಅಥವಾ ತಂದೆ ಕುಡ್ಕ ಆಗಿದ್ರೆ, ಅಥವಾ ತಂದೆ ತಾಯಿನ ಬಿಟ್ಬಿಟ್ಟಿದ್ರೆ, ತಂದೆ ತಾಯಿನ ಹೊಡಿತಾ ಇದ್ರೆ, ಅಥವಾ ತಾಯಿ ಒಬ್ಬಳೇ ವಿಧವೆ ಆಗಿದ್ರೆ, ಈ ಥರ ಹಲವಾರು ಕುಟುಂಬದಲ್ಲಿ ಸಮಸ್ಯೆಗಳು ಇದ್ದಾಗ ಆ ಎಲ್ಲ ಸಮಸ್ಯೆಗಳು ಮಗುವಿಗೆ ಒತ್ತಡನ ಉಂಟು ಮಾಡುತ್ತೆ. ನಾವು ಸ್ಟ್ರೆಸ್ ಅಂತ ಏನು ಹೇಳ್ತೀವಿ, ಆ ಸ್ಟ್ರೆಸ್ ಬರುತ್ತೆ. ಈ ಸ್ಟ್ರೆಸ್ಸನ್ನು ಹಾಗೆ ಬಿಟ್ಟರೆ ಅದೇನಾಗುತ್ತೆ, ಅವರು ಎಲ್ಲಿ ತನಕ ತಡ್ಕೊಂಡು ಎದುರ್ಸೋಕ್ಕಾಗತ್ತೆ ಪರವಾಗಿಲ್ಲ. ಯಾವಾಗ ಅವ್ರಿಗೆ ತಡ್ಕೊಂಡು ಆ ಚಾಲೆಂಜಸ್ಸನ್ನು ಎದುರ್ಸೋಕ್ಕಾಗಲಿಲ್ಲ, ಅವರು ಡಿಸ್ಟ್ರೆಸ್ಸಿಗೆ ಹೋಗ್ತಾರೆ. ಡಿಸ್ಟ್ರೆಸ್ಸಿಂದ ಆಂಗ್ಸೈಟಿ ಡಿಸಾರ್ಡರ್ಸ್ ಆಗ್ಬೋದು, ಅಥವಾ ಅವರಿಗೆ ಅಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ಸ್ ಅಂತ ಹೇಳ್ತೇವೆ, ಅದು ಆಗ್ಬೋದು, ಅಥವಾ ಅವರು ಡಿಪ್ರೆಷನ್ಗೆ ಹೋಗ್ಬೋದು. ಡಿಪ್ರೆಷನ್ಗೆ ಹೋದರೆ ಅದು ಒಂದು ರೀತಿಯ ಸೀರಿಯಸ್ ಡಿಸಾರ್ಡರ್. ಅಥವಾ ಇನ್ನೂ ತೀವ್ರವಾದ ಕಾಯಿಲೆ ಅಂದರೆ ಸಿಜೋಫ್ರಿನಿಯಾಗೆ ಹೋಗ್ಬೋದು. ಇವೆಲ್ಲದರಲ್ಲಿ ಏನಾಗುತ್ತೆ, ಮಕ್ಕಳಿಗೆ ಕುಟುಂಬದಲ್ಲಿ ಶಾಲೆ ಎರಡರಲ್ಲೂ ಒಂದು ಒಳ್ಳೆಯ ವಾತಾವರಣ ಇಲ್ಲದೇ ಇದ್ದಾಗ ಅವರು ಈ ಥರ ಎಲ್ಲ ಚಿಹ್ನೆಗಳನ್ನ ಪಡೀತಾರೆ. ಅವ್ರು ಏನು ಮಾಡ್ತಾರೆ, ಅವರು ಓದೋದ್ರಲ್ಲಿ ಹಿಂದೆ ಬೀಳ್ತಾರೆ. ಅದಕ್ಕೆ ಸಮಾಧಾನ ಆಗಲಿಲ್ಲ ಅಂದರೆ ಸಿಗರೇಟ್ ಸೇದೋದು ಕಲಿಬೋದು, ಆಲ್ಕೋಹಾಲ್ ಕುಡಿಯೋದು ಕಲಿಬೋದು, ಅಗ್ರೆಸಿವ್ ಬಿಹೇವಿಯರ್ ತೋರಿಸ್ಬೋದು, ಹಿಂಸಾಚಾರಗಳನ್ನ ಮಾಡ್ಬೋದು, ವಯಲೆನ್ಸ್ ಮಾಡ್ಬೋದು, ಬೇರೆಯವ್ರಿಗೆ ಹೊಡೆಯೋದು ಮಾಡ್ಬೋದು, ಬಡಿಯೋದು ಮಾಡ್ಬೋದು, ಅಥವಾ ಬೇರೆಯವ್ರಿಗೆ ಬುಲ್ಲಿಂಗ್ ಮಾಡ್ಬೋದು, ಅಂದರೆ ಚುಡಾಯಿಸೋದು. ಶಾಲೆಯಲ್ಲಿ ಮಕ್ಕಳು ಸಣ್ಣದ್ರಲ್ಲಿ ಚುಡಾಯಿಸ್ತಾರೆ, ಕಾಲೇಜ್ ಮಕ್ಕಳಿಗೆ ಹೋದರೆ ಸೈಬರ್ ಬುಲ್ಲಿಂಗೇ ಕಾಮನ್ ಆಗಿಬಿಟ್ಟಿದೆ ಈಗ. ಸೊ ಇದೆಲ್ಲದರ ಬಗ್ಗೆ ನಾವು ಅವ್ರಿಗೆ ಮನೆಯ ವಾತಾವರಣ ಚೆನ್ನಾಗಿದ್ದರೆ ತಂದೆ ತಾಯಿ ಅಂತ ಆಗಬೇಕಂತ ಮಕ್ಕಳು ಸಂತೋಷ ಪಡ್ತಾರೆ. ಈಗಾಗಲೇ ನಾನು ಹೇಳಿರೋ ಥರ ತಂದೆ ಅಥವಾ ತಾಯಿ ಸ್ನೇಹಿತ ಆಗಿದ್ದರೆ ಅವರು ಅದೆಲ್ಲವನ್ನು ತಂದೆ ತಾಯಿ ಜೊತೆ ಹಂಚ್ಕೋತಾರೆ. ಆವಾಗ ಅವರಿಗೆ ಮಾನಸಿಕ ಆರೋಗ್ಯ ಚೆನ್ನಾಗಿರ್ತದೆ.
ಮನಸ್ಸಿನ ಭಾವನೆಗಳನ್ನು ಹೇಳ್ಕೊಳ್ಳೋದಕ್ಕೆ ಒಂದು ಔಟ್ಲೆಟ್ ಅಂತ ಹೇಳ್ತೀವಿ. ಅದು ಸಿಕ್ಕಾಗ ಆ ಹದಿಹರೆಯದ ಮನಸ್ಸು ಮುಂದೆ ಭವಿಷ್ಯದಲ್ಲಿ ಚೆನ್ನಾಗಿರುತ್ತೆ ಅಂತ ನೀವು ಹೇಳ್ತೀರಾ.
ಕರೆಕ್ಟ್, ಚೆನ್ನಾಗಿ. ಹೌದು ಹೌದು.
ಸೈಬರ್ ಬುಲ್ಲಿಂಗ್ ಬಗ್ಗೆ ತಾವು ಹೇಳ್ತಾ ಇದ್ರಿ. ಇತ್ತೀಚೆಗೆ TV ಇರಬಹುದು, ಕಂಪ್ಯೂಟರು, ಯೂಟ್ಯೂಬು, ವಾಟ್ಸಪ್ಪು, ಇದರಲ್ಲಿ ಎಲ್ಲ ತರಹದ ವಿಷಯಗಳು ಮಕ್ಕಳಿಗೆ ಬೆರಳಿನ ತುದಿಯಲ್ಲೇ ಸಿಗುತ್ತೆ. ಇದರಿಂದ ಕೂಡ ಮಕ್ಕಳು ತಪ್ಪು ದಾರಿಗೆ ಹೋಗುವ ಸಾಧ್ಯತೆ ಸಾಕಷ್ಟು ಇದೆ. ಅದು ಹದಿಹರೆಯದ ಮನಸ್ಸುಗಳು. ಇದರಲ್ಲಿ ತಂದೆ ತಾಯಿಯ ಪಾತ್ರ ಏನು, ಶಾಲೆಯಲ್ಲಿ ಶಿಕ್ಷಕರ ಪಾತ್ರ ಏನು?
ಕುಟುಂಬ ಹೇಗೆ ಒಂದು ಇಂಪಾರ್ಟೆಂಟ್ ಯೂನಿಟ್ ಆಗಿದೆಯೋ, ಶಾಲೆ ಈಕ್ವಲಿ ಇಂಪಾರ್ಟೆಂಟ್ ಯೂನಿಟ್ ಹದಿಹರೆಯದವರಿಗೆ. ಶಾಲೆ ತುಂಬ ಒಳ್ಳೆಯ ವಾತಾವರಣ ಇದ್ದರೆ ಮಕ್ಕಳು ಒಳ್ಳೆಯ ಭವಿಷ್ಯನ ರೂಪಿಸ್ಕೋತಾರೆ. ಶಾಲೆಯಲ್ಲಿ ಒಂದು ಒಳ್ಳೆಯ ವಾತಾವರಣ ಇಲ್ಲದೆ ಹೋದರೆ ಅವ್ರ ಭವಿಷ್ಯ ಹಾಳಾಗ್ತದೆ. ಸೊ ನಾನು ಶಾಲೆಗಳಲ್ಲಿ ಏನಿರಬೇಕು, ಹದಿಹರೆಯದ ಆರೋಗ್ಯ ಕಾಪಾಡಬೇಕು ನಾವು, ಮಾನಸಿಕ ಆರೋಗ್ಯ ಅಂತ ಹೇಳಿದ್ರೆ ಶಾಲೆಯಲ್ಲಿರತಕ್ಕಂಥ ಎಲ್ಲ ಟೀಚರ್ಸು ಮೆಂಟಲ್ health ಬಗ್ಗೆ ಒಂದು ತರಬೇತಿ ಪಡಿಬೇಕು. ಮೆಂಟಲ್ ಹೆಲ್ತೇ ಅಲ್ಲ, ಅಡೋಲಸೆಂಟ್ health ಬಗ್ಗೆನೇ ಒಂದು ತರಬೇತಿಯನ್ನು ಪಡೆದು ಪ್ರತಿಯೊಬ್ಬ ಟೀಚರು ಅಡೋಲಸೆಂಟ್ health ತರಬೇತಿದಾರರಾಗಬೇಕು ಅಂತ ಹೇಳ್ತೇನೆ. ಎರಡನೇದಾಗಿ, ಶಾಲೆಯಲ್ಲೇ ಮಕ್ಕಳು ಹೆಚ್ಚಿನ ಸಮಯ ಕಳೆಯೋದ್ರಿಂದ ಮಕ್ಕಳಲ್ಲಿ ಬರತಕ್ಕಂಥ ಮಾನಸಿಕ ಆರೋಗ್ಯದ ರೋಗ ಲಕ್ಷಣಗಳನ್ನು ಬೇಗ ಶಾಲೆಯಲ್ಲಿ ಪತ್ತೆ ಹಚ್ಬೋದು ಟೀಚರ್. ಉದಾಹರಣೆಗೆ, ಮಗು ಬೇಸರ ಆಗಿರುತ್ತೆ, ದುಃಖ ಆಗಿರುತ್ತೆ, ಶಾಲೆಯಲ್ಲಿ ಚಟುವಟಿಕೆಯಿಂದ ಇಲ್ಲ, ಹೋಮ್ವರ್ಕ್ ಮಾಡ್ಕೊಂಡು ಬರ್ತಿಲ್ಲ, ಪದೇ ಪದೇ ಚಕ್ಕರ್ ಆಗ್ತಾ ಇದ್ದಾನೆ, ಆಬ್ಸೆಂಟಿಸಮ್, ಅಕಾಡೆಮಿಕ್ಸ್ ಕಡಿಮೆ ಆಗ್ತಾ ಇದೆ, ಅವನಿಗೆ ಯಾವುದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ, ಶಾಲೆಯಲ್ಲಿ ಆಟ ಆಡ್ಲಿಕ್ಕೆ ಬಿಟ್ಟರೆ ಆಟ ಆಡಲ್ಲ, PTಗೆ ಹೋಗೋದಿಲ್ಲ, ಓದೋದೂ ಇಲ್ಲ. ಈ ಅನ್ಯ ಮನಸ್ಕ ಮಗುನ ನೋಡಿದಾಗ ಬೇಗನೆ ಶಾಲಾ ಟೀಚರ್ ಅದನ್ನು ಪಿಕಪ್ ಮಾಡಿ ಅವರಿಗೆ ಒಂದು ಅಡ್ವೈಸ್ ಮಾಡಿ ಕಳಿಸಿದ್ರೆ ಅವನನ್ನು ಆ ಹಂತದಲ್ಲಿ ನಾವು ತಿದ್ದಬಹುದು. ಇದು ಅಷ್ಟೇ ಅಲ್ಲದೆ ಶಾಲೆನಲ್ಲೇ ಈಗ ಒಂದು ಸೇಫ್ ವಾತಾವರಣ ಇರಬೇಕು. ಉದಾಹರಣೆಗೆ, ಒಂದು ಗುಂಪಿನ ಮಕ್ಕಳು ಸಣ್ಣ ವಯಸ್ಸಿನ ಮಕ್ಕಳನ್ನ ಚುಡಾಯಿಸ್ತಾ ಇದ್ದರೆ ಅದನ್ನು ಪತ್ತೆ ಹಚ್ಚಿ ಒಂದು ಮಾನಿಟ್ರಿಂಗ್ ಟೀಮ್ ಶಾಲೆಯಲ್ಲಿ ಇದು ಮಾಡೋದು ತಪ್ಪು ಅಂತ ಹೇಳಬೇಕಾಗ್ತದೆ. ಹೀಗೆ ಹೇಳಲಿಕ್ಕೆ ಮುಂಚೆ ಶಾಲೆಯಲ್ಲಿ ತರಬೇತಿದಾರರೇ ಟೀಚರ್ಸೇ ಆಗ್ಬೋದು ಅಥವಾ ವೈದ್ಯರಾಗ್ಬೋದು ಅಥವಾ ಕೌನ್ಸಿಲರ್ಸ್ನಾಗಿ ಕರೆಸ್ಬಿಟ್ಟು ಅವರಿಗೆ ಅಡೋಲಸೆಂಟ್ ಬೆಳವಣಿಗೆಗಳ ಬಗ್ಗೆ, ಅಡೋಲಸೆಂಟಲ್ಲಿ ಏನೆಲ್ಲ ತೊಂದರೆ ಆಗ್ಬೋದು, ಇವರು ಜೀವನದಲ್ಲಿ ಏನು ಗುರಿ ಇಟ್ಕೋಬೇಕು, ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗುರಿ ಕೊಟ್ಟು ಅದನ್ನು ಸಾಧನೆ ಮಾಡಬೇಕನ್ನೋದನ್ನು ನಾವು ಅವರಿಗೆ ತಿಳಿಸ್ಕೊಡ್ಬೇಕಾಗ್ತದೆ. ಮಕ್ಕಳಿಗೆ ಬುಲ್ಲಿಂಗ್ ಬಗ್ಗೆ ಹೇಳ್ಕೊಟ್ಟು, ಅದರಲ್ಲೂ ಕಾಲೇಜ್ ಮಕ್ಕಳಾದರೆ ಸೈಬರ್ ಬುಲ್ಲಿಂಗ್ ಬಗ್ಗೆನೇ ಹೇಳ್ಕೊಡ್ಬೇಕು. ಕೆಲವೊಂದು ಟೀಚರಿಂದನೂ ತೊಂದರೆ ಆಗ್ಬೋದು. ಅಂಥ ಸಮಯದಲ್ಲಿ ಸಹ ಅವರು ನಿರ್ಭಯವಾಗಿ ಯಾರ ಹತ್ರಾದ್ರೂ ಒಬ್ಬರ ಹತ್ರ ಹೋಗಿ ಆ ಕಮಿಟಿ ಅಂತ ಏನಿರುತ್ತೆ ಅವರಲ್ಲಿ ಹೇಳ್ಕೊಬೇಕಾಗತ್ತೆ, ಇಲ್ಲ ಮನೆಯಲ್ಲಿ ಬಂದು ಹೇಳ್ಕೊಳ್ಬೇಕಾಗತ್ತೆ. ಹಿಂಗೆ ಹೇಳ್ಕೊಳ್ಳೋದ್ರಿಂದ ಉತ್ತಮವಾದ ಆರೋಗ್ಯನ ಪಡಿಬೋದು. In role of media about adolescent ಅಂತ ಕೇಳಿದ್ರೆ ನೀವು ಮೀಡಿಯಾದವರು ಹದಿಹರೆಯದ ಆರೋಗ್ಯದ ಬಗ್ಗೆ ಹೆಚ್ಚೆಚ್ಚು ಪ್ರಚಾರ ಮಾಡಬೇಕಾಗತ್ತೆ, ಅವೇರ್ನೆಸ್ ಆ್ಯಕ್ಟಿವಿಟೀಸ್ ಮಾಡಬೇಕು, ಅವ್ರಿಗೆ ನಾಲೆಜ್ ತಿಳಿಸ್ಬೇಕು. ಈಗ ಒಂದು ಮಾನಸಿಕ ಆರೋಗ್ಯ ಅನ್ನೋದು ಯಾವುದೇ ಒಂದು ದೆವ್ವದ್ರಿಂದ ಬರೋದಿಲ್ಲ, ಮತ್ತೊಂದರಿಂದ ಬರೋದಿಲ್ಲ, ಅಥವಾ ಮಾಟ ಮಂತ್ರದಿಂದ ಬರೋದಿಲ್ಲ. ಮೆಂಟಲ್ ಅಂತ ಒಂದು ಹಣೆ ಬರ ಕಟ್ಬಿಡ್ತಾರೆ ನಮಗೆ, ಅದರಿಂದ ನಾವು ಚಿಕಿತ್ಸೆ ಪಡೆಯಲ್ಲ, ಆ ಥರ ಈ ಥರ ತುಂಬ ಮಿತ್ಸ್ ಆ್ಯಂಡ್ ಮಿಸ್ಕನ್ಸೆಪ್ಷನ್ಸ್ ಇದ್ದಾವೆ. ಇವೆಲ್ಲವನ್ನು ಹೋಗಲಾಡಿಸೋದಕ್ಕೆ ಮೀಡಿಯಾಗಳು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೋದು. ಆದರೆ ಈಗ ಮೀಡಿಯಾ ಯಾವ ಥರ ಹಾಕ್ತಾ ಇದೆ ಅಂದರೆ, ಸೂಸೈಡ್ ಆದರೆ ಅದನ್ನು ಗ್ಲೋರಿಫೈ ಮಾಡಿಬಿಡ್ತಾರೆ. ಅದು ನೋಡ್ತಿರತಕ್ಕಂಥ ಮಕ್ಕಳ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಒಂದು ಸಣ್ಣ ವಿಚಾರಕ್ಕೂ ನಾನು ಯಾಕೆ ಸೂಸೈಡ್ ಮಾಡ್ಕೋಬಾರ್ದು ಅನ್ನೋ ಥಾಟ್ ಬಂದ್ಬಿಡ್ತದೆ. ಸೊ ಅಂಥದನ್ನು ಕಟ್ ಮಾಡಿ ನಾಲೆಜ್ ಕೊಡೋ ಅಂಥದನ್ನು ಹೆಚ್ಚು ಮಾಡಬೇಕು ಅಂತ ನಾನು ಹೇಳ್ತೇನೆ. ಸುಸೈಡ್ಗಳು ಆಗ್ತಾ ಇದ್ದಾವೆ ಮಕ್ಕಳಲ್ಲಿ ಮಾನಸಿಕ.
ಅಂದರೆ ಹದಿಹರೆಯದ ಮನಸ್ಸುಗಳು ಬೇಗ ಈ ಆತ್ಮಹತ್ಯೆಯ ಕಡೆ ಯೋಚನೆ ಮಾಡುತ್ತೆ, ನನ್ನಿಂದ ಏನೂ ಸಾಧ್ಯ ಇಲ್ಲ, ಏನೂ ಆಗ್ತಾ ಇಲ್ಲ ಅಂತನ್ಬಿಟ್ಟು. ಹಾಗಾಗಿ ಆ ಮನಸ್ಸುಗಳನ್ನು ನಾವು ಮೊದಲು ಗಟ್ಟಿಪಡಿಸಬೇಕಾಗಿದೆ.
ಹೌದು, ಖಂಡಿತವಾಗಿ.
ಜೊತೆಗೆ ಆ ಮಕ್ಕಳು ಏನಾದರೂ ಹೇಳ್ಕೊಳ್ಬೇಕು ಅಂತಂದರೆ ಮನೆಯಲ್ಲಿ ಹೇಳ್ಕೊಳಕ್ಕಾಗೋದಿಲ್ಲ, ಅಪ್ಪ ಅಮ್ಮನ ಹತ್ರ, ಶಾಲೆಯಲ್ಲಿ ಟೀಚರ್ಸ್ ಹತ್ರ ಹೇಳ್ಕೊಳಕ್ಕಾಗೋದಿಲ್ಲ, ಸ್ನೇಹಿತರ ಜೊತೆ ಮಾತಾಡೋಕ್ಕಾಗೋದಿಲ್ಲ. ಹಾಗಾದರೆ ಯಾರ ಹತ್ರ ಹೇಳ್ಕೊಳ್ಬೇಕು?
ಹದಿಹರೆಯದ ಮಕ್ಕಳು ತಂದೆ ತಾಯಿ ಹತ್ರ ಅವರು ಕ್ಲೋಸ್ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಅವ್ರ ತಾಯಿ ತಂಗಿ ಚಿಕ್ಕಮ್ಮ ಇರ್ಬೋದು, ಅಥವಾ ಸೋದರತ್ತೆ ಇರ್ಬೋದು, ಹುಡುಗರಾದರೆ ಚಿಕ್ಕಪ್ಪ ಇರ್ಬೋದು, ಅಥವಾ ಸೋದರ ಮಾವ, ಯಾರಿಗೆ ಅವ್ರು ಕ್ಲೋಸ್ ಆಗಿರ್ತಾರೆ ಅವರೊಬ್ಬರ ಹತ್ರ ಹೇಳ್ಕೊಳ್ಳೇಬೇಕು. ಹದಿಹರೆಯದವರಿಗೆ ಒಂದು ಸಪೋರ್ಟಿಂಗ್ ಸಿಸ್ಟಮ್ ಅನ್ನೋದು ಖಂಡಿತವಾಗ್ಲೂ ಬೇಕು. ಫ್ಯಾಮಿಲಿ ಸಪೋರ್ಟ್ ಇರ್ಬೋದು, ಟೀಚರ್ಸ್ ಶಾಲೆ ಸಪೋರ್ಟ್ ಇರ್ಬೋದು, ಅಥವಾ ಬೇರೆಯವ್ರು ಯಾರಾದರೂ. ಸುಸೈಡ್ಗಳು ಈಚೆಗೆ ತುಂಬ ಸಣ್ಣ ಸಣ್ಣ ವಿಚಾರಗಳಿಗೂ ನೀವು ನೋಡ್ಬೋದು, PUC result ಬರ್ತದೆ.
ಈ ಓದಿನ ವಿಷಯದಲ್ಲಿ ನಾವು ಮಾತಾಡಲೇಬೇಕು ಡಾಕ್ಟ್ರೆ. ಯಾಕೆಂತಂದರೆ ಈ ಪರೀಕ್ಷೆಯ ಸಮಯದಲ್ಲಿ ಅದು ಹದಿಹರೆಯದ ಮಕ್ಕಳ ಮನಸ್ಸಿನ ಮೇಲೆ ಸಾಕಷ್ಟು ಒತ್ತಡ ಇರುತ್ತೆ. ಜಾಸ್ತಿ ಮಾರ್ಕ್ಸ್ ತೆಗಿಬೇಕು, ಅದೊಂದೇ ಅವರ ಗುರಿ ಇರೋದು.
ಹೌದು,
ಮನೆಯಲ್ಲಿ ತಂದೆ ತಾಯಿಯ ಒತ್ತಡನೂ ಇರುತ್ತೆ, ಶಾಲೆನಲ್ಲೂ ಒತ್ತಡ ಇರುತ್ತೆ. ಆದರೆ ಎಷ್ಟು ಓದಿದ್ರೂ ನನ್ನ ತಲೆಗೆ ಹೋಗ್ತಾ ಇಲ್ಲ. ಇಂತಹ ಮಕ್ಕಳು ಏನು ಮಾಡಬೇಕು?
ಮಕ್ಕಳಿಗೆ ನಾವು ಮಾರ್ಕ್ಸ್ ತೆಗಿಬೇಕು ಅನ್ನೋ ಒತ್ತಡನ ತಂದೆ ತಾಯಿ ಟೀಚರ್ ಯಾರೂ ಹಾಕಬಾರ್ದು. ನಾವು ಪ್ರತಿಯೊಂದು ಮಗುವಿಗೂ ಯಾವುದರಲ್ಲಿ ಆಸಕ್ತಿ ಇದೆ, ಒಲವಿದೆ, ಅದನ್ನು ನಾವು ಪತ್ತೆ ಹಚ್ಚಬೇಕಾಗತ್ತೆ.
ಅಂದರೆ ಅವರದೇ ಆದ ಒಂದು ಸಾಮರ್ಥ್ಯ ಇರುತ್ತೆ, ಅದನ್ನು ಗುರುತಿಸಬೇಕಾಗತ್ತೆ.
ಸಾಮರ್ಥ್ಯ ಅದನ್ನು ಗುರುತಿಸ್ಬೇಕು. ಆ ಮಗು ಸಂಗೀತದಲ್ಲಿ ಎಕ್ಸ್ಪರ್ಟ್ ಇರ್ಬೋದು, ಕ್ರಿಕೆಟಲ್ಲಿ ಎಕ್ಸ್ಪರ್ಟ್ ಇರ್ಬೋದು, ಸ್ಪೋರ್ಟ್ಸಲ್ಲಿ ಎಕ್ಸ್ಪರ್ಟ್ ಇರ್ಬೋದು. ಒಲವಿಲ್ಲದ ಕಡೆ ನೀವು ಹಾಕಿದಾಗ ಅದು ಫೇಲ್ಯೂರ್ ಆಗೋದು ಖಂಡಿತ ಸಾಧ್ಯ. ಆದ್ದರಿಂದ ಅದಕ್ಕೆ ಒಲವು ಏನಿದೆ ಅದಕ್ಕೆ ನಾವು ಸಪೋರ್ಟ್ ಮಾಡಬೇಕಾಗ್ತದೆ.
ಡಾಕ್ಟರ್ ಪುಷ್ಪಲತಾ ಅವರೇ, ನೀವು ಮೈಸೂರಿನ ಅಡೋಲಸೆಂಟ್ health ಅಕಾಡೆಮಿಯಲ್ಲಿ ಸಲಹೆಗಾರರಾಗಿ ಕೆಲಸ ಮಾಡ್ತಾ ಇದ್ದೀರಾ. ನೀವು ಕಂಡ ಹಾಗೆ ಯಾವ ರೀತಿ ತಮ್ಮ ಸಮಸ್ಯೆಗಳನ್ನ ನಿಮ್ಮ ಹತ್ರ ಹೇಳ್ಕೊಳ್ತಾರೆ?
ನಮ್ಮ ಭಾರತೀಯ ಮಕ್ಕಳ ವೈದ್ಯ ಸಂಘ ಇದೆ. ಈ ಸಂಘದ ಒಂದು ಬ್ರಾಂಚ್ ಇದೆ, ಅದು ಸೆಂಟ್ರಲ್ ಅಡೋಲಸೆಂಟ್ health ಅಕಾಡೆಮಿ ಅಂತ. ನಾನು ಅದರ ಸದಸ್ಯಳು ಒಂದು. ಈ ಸೆಂಟ್ರಲ್ ಅಡೋಲಸೆಂಟ್ health ಅಕಾಡೆಮಿಯವರು ಅಡೋಲಸೆಂಟ್ ಬಗ್ಗೆ ಕಾರ್ಯಕ್ರಮಗಳನ್ನು ಆನ್ಲೈನ್ ಮಾಡ್ತಾರೆ, ಆಫ್ಲೈನ್ ಮಾಡ್ತಾರೆ, ಪ್ರತಿ ಜಿಲ್ಲೆಗಳಲ್ಲಿ ನಡೀತಾ ಇರ್ತದೆ. ನಾವು ಶಾಲೆಗಳಿಗೆ ಹೋಗಿ, ಕಾಲೇಜ್ಗಳಿಗೆ ಹೋಗಿ ಅವರಿಗೆ ಹದಿಹರೆಯದ ಬಾಡಿಲಿ ಏನು ಚೇಂಜಸ್ ಆಗುತ್ತೆ ಅದೇ ಹೇಳ್ಕೊಡ್ತೇವೆ. ಇಶ್ಯೂಸ್ ಏನಾಗ್ಬೋದು, ಆ ಇಶ್ಯೂಸಿಂದ ಅವರು ಹೇಗೆ ಹೊರಗಡೆ ಬರಬೇಕು, ರೀಸೈಲಿಯೆಂಟ್ ಆಗೋದು ಹೇಗೆ, ಈಗ ಕಡಿಮೆ ಮಾರ್ಕ್ಸ್ ತೆಗೆದ್ರೆ ಹೇಗಿರಬೇಕು, ತಂದೆಯಿಂದ ತೊಂದರೆ ಆಗಿದ್ರೆ ಹೇಗಿರಬೇಕು, ಇದೆಲ್ಲವನ್ನು ನಿಯಮಿತವಾಗಿ ಅವ್ರಿಗೆ ಎಷ್ಟು ಸಾಮರ್ಥ್ಯ ಇದೆ ಆ ಥರ private doctors plus government doctors ಎಲ್ಲ ಮಕ್ಕಳ ಡಾಕ್ಟರ್ಸ್ ಸೇರಿ ಇದು ಒಂದು ಒಳ್ಳೆ ಚಟುವಟಿಕೆ ಮಾಡ್ತಾ ಇದ್ದಾರೆ. ಈಗ ನಮ್ಮ ಮಕ್ಕಳ ಡಾಕ್ಟರ್ ಸಂಘದ್ದೇ ಹೇಳೋದಾದರೆ ಈಗ ಹೊಸದಾಗಿ IAP ಕಿ ಬಾತ್ ಕಮ್ಯುನಿಟಿ ಕಿ ಸಾಥ್ ಅಂತ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಒಂದು ಅಡೋಲಸೆಂಟ್ಗೆ ಬಗ್ಗೆ ಈ ಮಕ್ಕಳ ಡಾಕ್ಟರ್ ಸಂಘದವರು ಒಂದು ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ.
ಟೆಲಿಮನಸ್ ಅನ್ನುವಂತಹ ಒಂದು ಉಚಿತ ದೂರವಾಣಿ ಸಂಖ್ಯೆಯನ್ನು ಕೂಡ ಸರ್ಕಾರ ಆರಂಭಿಸಿದೆ ಅಲ್ವೇ?
ಹೌದು.
ಆ ಬಗ್ಗೆ ಕೂಡ ನಮ್ಮ ತಂದೆ ತಾಯಂದಿರಿಗೆ ಮತ್ತು ಹದಿಹರೆಯದ ಮಕ್ಕಳಿಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ.
ಹಾಂ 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 ನಾನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಮಕ್ಕಳ ವೈದ್ಯರಾಗಿ ನಂತರ ನಿರ್ದೇಶಕಳಾಗಿ ನಿವೃತ್ತಿ ಹೊಂದಿದ್ದೇನೆ. ಸರ್ಕಾರದಲ್ಲಿ ಹದಿಹರೆಯದವರಿಗೆ ಅಂತಲೇ ಅನೇಕ ಕಾರ್ಯಕ್ರಮಗಳಿದೆ. ಕೌನ್ಸಿಲರ್ಸ್ ಇದ್ದಾರೆ. ಹದಿಹರೆಯದ ಮಕ್ಕಳಿಗೆ ಯಾವುದೇ ಸಮಸ್ಯೆ ಬಂದರೂ ಈ ಕೌನ್ಸಿಲರ್ಸ್ಗಳು ಅದನ್ನು ಸಾಲ್ವ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಅವರಿಗೆ ಆಗಲಿಲ್ಲ ಅಂದರೆ ವೈದ್ಯರಲ್ಲಿ ಇದನ್ನು ಹೇಳ್ತಾರೆ. ಇದಲ್ಲದೆ ಸರ್ಕಾರದಲ್ಲಿ ಎಲ್ಲ ಆರೋಗ್ಯ ಕೇಂದ್ರಗಳಲ್ಲಿ ಮನೋಚೈತನ್ಯ ಕ್ಲಿನಿಕ್ ಸಹ ನಡೀತದೆ. ಈ ಮನೋಚೈತನ್ಯ ಕ್ಲಿನಿಕಲ್ಲಿ ವೈದ್ಯರು ತರಬೇತಿ ಪಡೆದಿರ್ತಾರೆ, ಮಾನಸಿಕ ಸಮಸ್ಯೆಗಳನ್ನು ಪತ್ತೆ ಹಚ್ತಾರೆ. ಅವ್ರ ಕೈಲಿ ಸಾಧ್ಯ ಆಗದೆ ಇದ್ದರೆ ವಾರಕ್ಕೊಂದಿನ ಸೈಕ್ಯಾಟ್ರಿಸ್ಟ್ ಬರ್ತಾರೆ, ಅವರಿಂದ ಚಿಕಿತ್ಸೆಗಳನ್ನ ಕೊಡಿಸ್ತಾರೆ. ಇಷ್ಟೇ ಅಲ್ಲ, ಈಗ ನೋಡಿ ಎಲ್ಲೋ ಇದ್ದಿದ್ದು ಒಂದು ಹುಡುಗಿಗೆ ತಾನು ಸಡನ್ ಸೂಸೈಡ್ ಮಾಡ್ಕೋಬೇಕು ಅನ್ಸ್ಬಿಡುತ್ತೆ. ಅಂಥ ಸಮಯದಲ್ಲಿ ಅವರು ಯಾರ ಹತ್ರನೂ ಹೇಳ್ಕೊಳ್ಳಿಕ್ಕಾಗ್ದಿದ್ದಾಗ ಏನು ಮಾಡಬೇಕು ಅಂತ ನೀವು ಕೇಳಿದ್ರಿ, ಇದಕ್ಕೆ ಸರ್ಕಾರ ಒಂದು ಉತ್ತಮವಾದ ಪರಿಹಾರ ಕೊಟ್ಟಿದೆ, ಟೆಲಿ ಮಾನಸ ಅಂತ. ಇದು ಒಂದು ಟೋಲ್ ಫ್ರೀ ನಂಬರ್ 14416. ಇದು
14416, 14416.
ಹೌದು, 16. ಇದು 24x7 ಸೇವೆಯಲ್ಲಿರುತ್ತೆ. ಇದು ಸೆಂಟರ್ ನಮ್ಮ ನಿಮ್ಯಾನ್ಸಲ್ಲಿದೆ, ಧಾರವಾಡದ ಮಾನಸಿಕ ಕೇಂದ್ರದಲ್ಲಿದೆ. ಇದಕ್ಕಾಗಿಯೇ ತರಬೇತಿ ಪಡೆದ ಕೌನ್ಸಿಲರ್ಸ್ ಇದ್ದಾರೆ. ಕೌನ್ಸಿಲರ್ಸ್ ಅವರ ಸಮಸ್ಯೆಗಳಿಗೆ ಉತ್ತರ ಕೊಡ್ತಾರೆ. ಇವರು
ಅಂದರೆ ನಾನು ಒಂದು ಫೋನ್ ಮಾಡಿ ನನಗೆ ಈ ಥರ ಸಮಸ್ಯೆ ಇದೆ ಅಂತಂದರೆ ದೂರವಾಣಿ ಮೂಲಕನೇ ಅವ್ರಿಗೆ ಸಮಾಲೋಚನೆಯನ್ನು ಕೊಡ್ತಾರೆ. ಮತ್ತೆ ಮತ್ತೆ ನನಗೆ ಮಾತಾಡಬೇಕು, ಯಾಕೆಂದರೆ ನನಗೇನೋ ಒಂದು ಮನಸ್ಸಿಗೆ ಸಮಾಧಾನ ಸಿಗುತ್ತೆ. ಆ ಒಂದು ನಂಬರ್ಗೆ ಉಚಿತ ಸಹಾಯವಾಣಿ ಸಂಖ್ಯೆಗೆ ಮಾತಾಡಿದ್ರೆ ಮನಸ್ಸಿಗೆ ಸಮಾಧಾನ ಸಿಗುತ್ತೆ ಅಂತಂದರೆ ಮತ್ತೆ ಮತ್ತೆ ಆ ನಂಬರ್ಗೆ ಫೋನ್ ಮಾಡ್ಬೋದಾ? ಅವರೇ ಸಿಗ್ತಾರಾ ನಮಗೆ ಫೋನ್ ಮಾಡಿದಾಗ?
ಖಂಡಿತವಾಗಿಯೂ ಮಾತಾಡ್ಬೋದು. ಅವರೇ ಸಿಗ್ತಾರೆ ಅನ್ನೋದಕ್ಕಿಂತ ಅವ್ರು ಬದಲಾಗ್ಬೋದು. ಆದರೆ ಎಲ್ಲರೂ ಹೇಳುವ ವಿಷಯ ಒಂದೇ ಆಗಿರುತ್ತದೆ. ಒಂದು ಸಮಸ್ಯೆನ ನೋಡುವ ದೃಷ್ಟಿಕೋನ ಕೌನ್ಸಿಲರ್ಸ್ಗಳೆಲ್ಲ ಇರ್ಬೋದು, ಅಥವಾ ವೈದ್ಯರಿರ್ಬೋದು, ಅಥವಾ ನುರಿತ ಮಾನಸಿಕ ತಜ್ಞರಿರ್ಬೋದು, ಎಲ್ಲರೂ ಹಂತವಾಗಿ ಅದನ್ನೇ ಸಹ ಒಂದು ಪ್ರೋಟೋಕಾಲ್ ಥರ ಹೇಳ್ಕೊಂಡು ಬರೋದ್ರಿಂದ ಆಗುತ್ತೆ. ಅದಲ್ಲದೆ ಅವ್ರಿಗೆ ಹತ್ತಿರವಾದ ಆರೋಗ್ಯ ಕೇಂದ್ರದ ಬಗ್ಗೆ ಸಹ ಸೂಚನೆಗಳನ್ನ ಕೊಡ್ತಾರೆ.
ಅಂದರೆ ಮುಖತಃ
ಅವರಲ್ಲಿ ಇರ್ತಕ್ಕಂಥ ಎಲ್ಲ ದುಗುಡ, ಅವರ ಬೇಸರಗಳನ್ನ ಪರಿಹರಿಸಲಿಕ್ಕೆ ನೋಡ್ತಾರೆ. ನಾನು ಇನ್ನೊಂದು ಉದಾಹರಣೆ ಹೇಳಬೇಕಂತ ಹೇಳಿದ್ರೆ, ಎಲ್ಲ ಮಾನಸಿಕ ಚಿಹ್ನೆ ಇರ್ತಕ್ಕಂಥವರು ವೈದ್ಯರಲ್ಲೇ ಹೋಗಬೇಕು ಅನ್ನೋದೇನು ಇಲ್ಲ. ನನ್ನ ಹತ್ರ ಬರ್ತಾ ಇದ್ದಿದ್ದು ಒಂದು ಪೇಷಂಟ್, ಅವಳಿಗೇನಾಯಿತು, ಅವಳ ತಂದೆ ಚಿಕ್ಕ ವಯಸ್ಸಲ್ಲಿ ತೀರ್ಕೊಂಡಿದ್ರು, ತಾಯಿ ಗಾರ್ಮೆಂಟ್ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾಯಿದ್ಲು. ಇವಳಿಗೆ 17 ವರ್ಷ ಆಗುವಾಗ ತಾಯಿ ಇವಳನ್ನು ಸಹ ಗಾರ್ಮೆಂಟ್ ಫ್ಯಾಕ್ಟ್ರಿಗೆ ಕಳಿಸಿದ್ರು. ಇವಳಿಗೊಬ್ಬ ತಂಗಿ ಇದ್ದಾಳೆ. ಗಾರ್ಮೆಂಟ್ ಫ್ಯಾಕ್ಟ್ರಿಲಿ ಕೆಲಸ ಮಾಡುವಾಗ ಇವಳು ಕೆಲವು ಹುಡುಗರ ಜೊತೆ ಅವಳು ಹೊಸ ಮೊಬೈಲ್ ತೋರಿಸ್ಕೊಂಡು ಮಾತಾಡೋದನ್ನು ನೋಡಿ ಗಾರ್ಮೆಂಟ್ ಫ್ಯಾಕ್ಟ್ರಿ ಸೂಪರ್ವೈಸರು ತುಂಬ ಬೈತಾರೆ. ತಾಯಿ ಮನೆಗೆ ಬಂದ್ಮೇಲೆ ಬೈತಾಳೆ. ಇದು ಈ ಮಗುವಿನ ಮೇಲೆ ಒಂದು ಇನ್ಸಿಡೆಂಟ್ ಎಷ್ಟು ದುಷ್ಪರಿಣಾಮ ಬೀಳುತ್ತೆ ಅಂದರೆ, ಬೇಜಾರಾಗ್ಬಿಟ್ಟು ಅವಳು ಬ್ಲೇಡ್ ತಗೊಂಡು ಕೈ ಕತ್ತರಿಸ್ಕೋತಾಳೆ. ಮಾರನೇ ದಿನ ಅವಳ ಫ್ರೆಂಡ್ ಹತ್ರ ಹೇಳಿದಾಗ, ಗಾರ್ಮೆಂಟಲ್ಲೇ ಕೆಲಸ ಮಾಡ್ತಕ್ಕಂಥ ಒಬ್ಬ ಸ್ನೇಹಿತೆಗೆ ಹೇಳಿದಾಗ, ಅವಳು ಈ ಥರ ಮಾಡಬಾರ್ದು, ಅಡೋಲೆಸೆಂಟ್ ಪೀರಿಯಡಲ್ಲಿ ನಮ್ಮ ಮನಸ್ಸಿನ ಭಾವನೆಗಳ ಏರುಪೇರಾಗುತ್ತೆ, ಬಾ ನಾವು ಕೌನ್ಸಿಲರ್ ಹತ್ರ ಹೋಗೋಣ ಅಂಥೇಳಿ ಈಗ ನೀವು ಹೇಳಿದಂಥ ಸಹಾಯವಾಣಿಯ ಮೂಲಕನೇ ಅವ್ರು ಕೌನ್ಸಿಲಿಂಗ್ ತಗೊಂಡು ಅಲ್ಲಿ ಅವರಿಗೆ ಹೇಳ್ಕೊಡ್ತಾರೆ, ಇದ್ರ ಬಗ್ಗೆ ನೀವು ಎಲ್ಲರಿಗೂ ಆಗ್ತದೆ, ನಿಮ್ಮೊಬ್ಬರಿಗೆ ಹಾಗಲ್ಲ. ನೀವು ಕೋಪ ಬಂದಾಗ ಏನು ಮಾಡಬೇಕು, ಸೂಸೈಡ್ ಮಾಡ್ಕೋಬೇಕು ಅನ್ನೋದು ಬಂದಾಗ 1ರಿಂದ 10 ಎಣಿಸಿ, ಅಥವಾ ಬಿಸಿಯಾದ ನೀರನ್ನು ಕುಡೀರಿ, ದೀರ್ಘವಾಗಿ ಉಸಿರನ್ನು ತಗೊಂಡು ದೀರ್ಘವಾದ ಉಸಿರನ್ನು ಬಿಡಿ, ಇಷ್ಟೆಲ್ಲ ನೀವು ಮಾಡಿ. ಆದರೆ ನೀವು ಒಂದು ಬಾರಿ ಕೈಯನ್ನು ಕುಯ್ದುಕೊಂಡು ಅಟೆಂಪ್ಟ್ ಮಾಡಿರೋದ್ರಿಂದ ಹತ್ತಿರದ ಆರೋಗ್ಯ ಕೇಂದ್ರಕ್ಕೆ ಹೋಗಿ ಒಂದು ಬಾರಿ ವೈದ್ಯರನ್ನ ಭೇಟಿ ಮಾಡಿ ಬನ್ನಿ ಅಂತ. ಭೇಟಿ ಮಾಡಾದ ಮೇಲೆ ಮತ್ತು ಅವಳು ತುಂಬ ಚೆನ್ನಾಗಿ ಆಗ್ತಾಳೆ. ಈಗ ಮದುವೆ ಆಗಿ ಅವಳಿಗೆ ಮಕ್ಕಳು ಸಹ ಇದೆ. ಅದೇ ಥರ ಈ ಹದಿಹರೆಯದ ಮಕ್ಕಳಲ್ಲಿ ತುಂಬ ಕೋಪ ಬರ್ತದೆ. ಕೋಪ ಅನ್ನೋದು ಎಲ್ಲ ಈಗ ನಾವು ಮಾನಸಿಕ ಕಾಯಿಲೆ ಚಿಹ್ನೆಗಳು ಏನು ಹೇಳ್ತೀವಿ, ದುಃಖ ಬರೋದು, ಬೇಸರ ಆಗೋದು, ಕೋಪ ಬರೋದು, ಏನಾದರೂ ಸಿಟ್ಟು ಬಂದಾಗ ಯಾರನ್ನೂ ಸೇರದೆ ಅವರೊಬ್ಬರೇ ರೂಮಲ್ಲಿ ಬಾಗ್ಲಾಕೊಂಡು ಕೂತಿರೋದು, ಇವೆಲ್ಲ ಮಾನಸಿಕ ಚಿಹ್ನೆಗಳು ಅಂತ ನಾವು ಅಂದ್ಬಿಡ್ತೀವಿ. ಆದರೆ ಅವು ಮಾನಸಿಕ ಚಿಹ್ನೆಗಳೇ ಆಗಬೇಕಾಗಿರಲ್ಲ, ಅಡೋಲೆಸೆಂಟ್ ಡೆವಲಪ್ಮೆಂಟ್ ಪಾರ್ಟ್ ಆಗಿರ್ಬೋದು. ಒಂದು ಹುಡುಗಿ ಅಡೋಲೆಸೆಂಟ್ ಪೀರಿಯಡ್ಗೆ ಎಂಟ್ರಾದಾಗ ಪ್ರತಿ ಒಂದಕ್ಕೂ ಕೋಪ. ತಾಯಿ ಅಮ್ಮ ನಾನು ಹೋಗಿ ಬರ್ತೀನಿ ಅಂತ ಹೇಳುವಾಗ ಬಾಗಿಲು ದಡ್ಡಂತ ಹಾಕೋದು, ಎಷ್ಟೊತ್ತಿಗೆ ಬರ್ತೀಯಮ್ಮ ಅಂತ ಕೇಳಿದ್ರೆ ಕೋಪದಿಂದ ನಿನ್ಗೆ ಯಾಕಮ್ಮ ಅಂತ ಹೇಳೋದು, ಬಸ್ಸಲ್ಲಿ ಹೋಗ್ತಾ ಪಕ್ಕದಲ್ಲಿದ್ದವ್ರಿಗೆ ಬೈಯೋದು, ಶಾಲೆಯಲ್ಲಿ ಸಹಪಾಠಿಗಳಿಗೆ ಬೈಯೋದು, ಮಾತು ಮಾತಿಗೂ ಕೋಪ ತೋರಿಸ್ತಾ ಇರ್ತಾಳೆ. ಅವಳು ಫ್ರೆಂಡ್ಸೇ ಆಗ ಪಿಯರ್ಸ್. ಅಡೋಲಸೆನ್ಸಲ್ಲಿ ಪಿಯರ್ಸ್ ಹೇಳೋದು, ಸಹಪಾಠಿಗಳು ಹೇಳುವಂಥ ಮಾತು ತುಂಬ ಮನಸ್ಸಿಗೆ ತಟ್ಟುತ್ತೆ. ಅವರು ಕೆಟ್ಟದನ್ನು ಹೇಳ್ಕೊಟ್ರು ಕಲಿತಾರೆ. ಸಿಗರೇಟ್ ಸೇದು ಅಂದರೆ ಸಿಗರೇಟ್ ಸೇದ್ತಾರೆ, ಆಲ್ಕೋಹಾಲ್ ತಗೋ ಅಂದರೆ ಆಲ್ಕೋಹಾಲ್ ತಗೋತಾರೆ, ಸಬ್ಸ್ಟೆನ್ಸ್ ಅಬ್ಯೂಸ್ ಮಾಡು, ನಿದ್ದೆ ಮಾತ್ರೆ ತಗೋ ಅಂದರೆ ನಿದ್ದೆ ಮಾತ್ರೆ ತಗೋತಾರೆ. ಒಳ್ಳೇದು ಹೇಳ್ಕೊಟ್ರೆ, ಈ ನೋಡಮ್ಮ ನೀನು ಮಾಡ್ತಾ ಇರೋದು ಸರಿ ಇಲ್ಲ, ಮಾತಿಗೂ ನೀನು ಕೋಪ ತೋರಿಸ್ತೀಯ, ನಮಗೂ ಆ ಕೋಪ ಬರುತ್ತೆ, ಅದನ್ನು ಮಾಡಬೇಡ ಅಂತ ಸಹಪಾಠಿಗಳ ಮಾತಿಂದನೇ ಅವಳು ಒಂದು ಒಳ್ಳೆಯ ಜೀವನ ನಡೆಸಿ ನಂತರ ಈಗ ಕಾಲೇಜ್ ಓದಿ ಡಿಗ್ರಿ ಓದ್ತಾ ಇದ್ದಾಳೆ. ಸೊ ಹೀಗಾಗಿ ಎಲ್ಲ ಮಾನಸಿಕ ಹಿಂಸೆಗಳು ತೀವ್ರವಾಗಬೇಕಾಗಿಲ್ಲ. ಕೆಲವರಿಗೆ ಸಹಪಾಠಿಗಳ ಅಥವಾ ಕೌನ್ಸಿಲರಿಂದನೇ ಸರಿ ಹೋಗ್ಬೋದು, ಕೆಲವರು ಸಾಮಾನ್ಯ ವೈದ್ಯರಿಂದ ಸರಿ ಹೋಗ್ಬೋದು, ಕೆಲವರು ಮಾನಸಿಕ ತಜ್ಞ ವೈದ್ಯರ ಬಳಿ ಹೋಗಿ ಚಿಕಿತ್ಸೆ ಮತ್ತು ಕೌನ್ಸಿಲಿಂಗ್ ಎರಡೂ ಪಡಿಬೋದು. ಸೊ ನನ್ನ ಒಂದು ಕಿವಿ ಮಾತು ಏನಪ್ಪ ಅಂತ ಹೇಳಿದ್ರೆ, ನಿಮಗೆ ಯಾವುದೇ ರೀತಿಯ ಒಂದು ಸಮಸ್ಯೆಗಳು ಕಾಣಿಸ್ಕೊಂಡಾಗ ನೀವು ಸೀಕ್ ಫಾರ್ ಹೆಲ್ಪ್, ನೀವು ಸಹಾಯಕ್ಕಾಗಿ ಕೇಳಿ, ಸಹಾಯ ತಗೊಂಡು ನಿಮ್ಮ ಉತ್ತಮವಾದ ಜೀವನ. ಪೇರೆಂಟ್ಸಿಗೆ ನಾನು ಹೇಳೋದು, ನೀವು ನಿಮ್ಮ ಸ್ವಲ್ಪ ಸಮಯವನ್ನು ಮಕ್ಕಳಿಗೆ ಕೊಡಿ. ಆಲಿಸೋದು, listening is very very important. ನಿಮ್ಮ ಮಕ್ಕಳು ಏನು ಹೇಳ್ತಾರೆ ಅನ್ನೋದನ್ನು ಕೇಳಿಸ್ಕೊಳ್ಳಿ. ಟೀಚರ್ಸಿಗೆ ಏನು ಹೇಳ್ತೀನಿ ಅಂದರೆ, ಮಕ್ಕಳಿಗೆ ಉತ್ತಮವಾದ ಒಂದು ವಾತಾವರಣವನ್ನು ಕಲ್ಪಿಸ್ಕೊಡಿ. ಸಮುದಾಯ ಸಹ ಅಡೋಲಸೆಂಟ್ ಮಕ್ಕಳಿಗೆ ಒಂದು ಒಳ್ಳೆಯ ಪ್ರಪಂಚನ ಕೊಡಬೇಕು. ಸಮುದಾಯದಲ್ಲಿ ಸಣ್ಣ ಪುಟ್ಟದನ್ನು ನಾವು ದೊಡ್ಡದು ಮಾಡಬಾರ್ದು. ಮಕ್ಕಳೆಲ್ಲ ಗುಂಪಾಗಿ ಕುಳಿತು ಚರ್ಚೆ ಮಾಡಿ ಓದಿ ಮುಂದೆ ಒಳ್ಳೆಯದನ್ನು ಹೈಲೈಟ್ ಮಾಡಬೇಕು, ನಾವು ಕೆಟ್ಟದನ್ನು ಮಕ್ಕಳು ಮರೆಯೋ ಥರ ಮಾಡಬೇಕಂತ ಹೇಳ್ತಾ ನಾವೆಲ್ಲರೂ ಒಟ್ಟಿಗೆ ಕೈ ಜೋಡಿಸಿದ್ರೆ ಈ ಒಂದು ಹದಿಹರೆಯದವರಿಗೆ ನಾವು ಒಳ್ಳೆಯ ಮಾನಸಿಕ ಆರೋಗ್ಯವನ್ನು ಕೊಡಬೇಕಂತ ಹೇಳ್ತೇನೆ.
ಅಂತೂ ಹದಿಹರೆಯದ ಮಕ್ಕಳ ಮನಸ್ಸಿನ ಬಗ್ಗೆ ಸಮಾಜ ಕೂಡ ಬಹಳ ಜಾಗರೂಕರಾಗಿರಬೇಕು.
ಹೌದು
ಯಾಕೆಂತಂದರೆ ಇಂದಿನ ಹದಿಹರೆಯದ ಮಕ್ಕಳೇ ನಮ್ಮ ಮುಂದಿನ ರಾಷ್ಟ್ರವನ್ನು ಕಟ್ಟುವಂತಹವರು. ಹದಿಹರೆಯದ ಮನಸ್ಸುಗಳು ಚೆನ್ನಾಗಿತ್ತು ಅಂತಂದರೆ ಅವರ ಭವಿಷ್ಯ ಚೆನ್ನಾಗಿದ್ರೆ ನಮ್ಮ ರಾಷ್ಟ್ರ ಕೂಡ ಚೆನ್ನಾಗಿರುತ್ತೆ.
ಹೌದು,
ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಹದಿಹರೆಯದ ಮನಸ್ಸಿನ ಸಮಸ್ಯೆಗಳನ್ನು ಅರ್ಥಕೋಬೇಕು, ಅವ್ರಿಗೆ ನೆರವಾಗಬೇಕು, ಅವ್ರಿಗೆ ಒಂದು ಊರುಗೋಲಾಗಿ ಸಮಾಜದಲ್ಲಿ ಮುನ್ನಡೆಯೋದಕ್ಕೆ ಎಲ್ಲ ರೀತಿಯ ನೆರವನ್ನು ಕೂಡ ಕೊಡಬೇಕು. ಹದಿಹರೆಯದ ಮಕ್ಕಳಿನ ಸಮಸ್ಯೆಯ ಬಗ್ಗೆ ಮಾತಾಡೋದು ಇನ್ನೂ ಸಾಕಷ್ಟು ಇದೆ ಡಾಕ್ಟರ್ ಪುಷ್ಪಲತಾ ಅವರೇ. ಮುಂದೆ ಅವಕಾಶ ಆದಾಗ ಮತ್ತೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಬಂದು ಹದಿಹರೆಯದ ಮಕ್ಕಳ ಸಮಸ್ಯೆಯ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡಬೇಕು ಅಂತ ತಮ್ಮನ್ನು ಆಹ್ವಾನಿಸ್ತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮಗೆ ಧನ್ಯವಾದಗಳು. ನಮಸ್ಕಾರ.
ವಂದನೆಗಳು.
ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ಇದುವರೆಗೆ ಹದಿಹರೆಯದ ಮಕ್ಕಳ ಮಾನಸಿಕ ಸಮಸ್ಯೆಗಳು ಮತ್ತು ಪರಿಹಾರ ಈ ಕುರಿತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ನಿವೃತ್ತ ನಿರ್ದೇಶಕರು ಹಾಗೂ ಮೈಸೂರಿನ ಅಡಾಲಸೆಂಟ್ health ಅಕಾಡೆಮಿಯ ಸದಸ್ಯರಾದ ಡಾಕ್ಟರ್ ಪುಷ್ಪಲತಾ BS ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರೊಂದಿಗೆ MS Anupama. ಆರೋಗ್ಯ ಸಂಚಿಕೆ ಕಾರ್ಯಕ್ರಮ akashvanibengaluru ಕೇಂದ್ರದ ಕೊಡುಗೆ.